ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಟೆಸ್ಟ್ ಕ್ರಿಕೆಟ್ನಲ್ಲೇ ಒಬ್ಬ ಲೆಜೆಂಡ್ ಇದ್ದಾರೆ ಪ್ರೆಸೆಂಟ್ ಜನರೇಷನ್ ಅಲ್ಲಿ ಅಂದ್ರೆ ಅದು ಕಿಂಗ್ ಕೊಹ್ಲಿ ಅವರು ಇದ್ರು. ಈಗ ಅದು ಇಲ್ಲ, ರಿಟೈರ್ಮೆಂಟ್ ಆಗೋಗಿದೆ ಕಿಂಗ್ ಕೊಹ್ಲಿ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ನಿನ್ನೆನೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದರೆ ಇದರಿಂದ ಕೈವಾಡ ಯಾರ್ದಾದ್ರೂ ಇದೆಯಾ? ಯಾಕಂದ್ರೆ ಅವರು ಯಾವ್ದ್ರಲ್ಲಿ ಕಡಿಮೆ ಇದ್ದಾರೆ? ರನ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಈಗ ಈ ನಡೀತಿರೋ IPL ಅಲ್ಲಿ ಇಡೀ ಒಂದು ನ್ಯೂ ಜನರೇಷನ್ಗೆ ಒಂದು ಪೋಟಿ ಕೊಡ್ತಾ ಇದ್ದಾರೆ, ಡಿಫೆಂಡ್ ಮಾಡ್ಕೊಂತ ಇದ್ದಾರೆ, ನಾನು ಸ್ಟ್ರಾಂಗ್ ಇದ್ದೀನಿ ಅಂತೇಳಿ. ಅಂತ ಟೈಮಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ರಿಟೈರ್ಮೆಂಟ್ ವಿದಾಯ ಹೇಳುವ ಕೊಹ್ಲಿ ಅವರಿಗೆ ಅವಕಾಶ ಯಾಕೆ ಬಂತು? ಯಾಕೆ ಆ ರೀತಿ ಆಯಿತು? ಇದರಿಂದ ಕೈವಾಡ ಏನಾಗಿದೆ? ತುಂಬಾ ಜನ ರೂಮರ್ಸ್ ಬರ್ತಾ ಇದ್ರೆ BCCI ಕೈವಾಡ ಇದೆಯಾ, ಕಿಂಗ್ ಕೊಹ್ಲಿ ಅವರ ರಿಟೈರ್ಮೆಂಟ್ಗೆ ಕಾರಣನ BCCI ಕಾರಣ ಅಂತ. ಯಾಕಂದ್ರೆ ನೀವೊಂದು ಥಿಂಕ್ ಮಾಡಿ, ಆ ವ್ಯಕ್ತಿ ಯಾವ್ದ್ರಲ್ಲಿ ಕಡಿಮೆ ಇದಾರೆ ಅಂತ. ತುಂಬಾ ಫಿಟ್ನೆಸ್ ಆಗಿದ್ದಾರೆ. ಅವರ ಫಿಟ್ನೆಸ್ ನ್ಯೂ ಜನರೇಷನ್ಗೆ ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಆ ರೀತಿ ಯಾರು ಫಿಟ್ನೆಸ್ ಇರಕ್ ಸಾಧ್ಯನೇ ಇಲ್ಲ, ಆ ರೀತಿ ಫಿಟ್ನೆಸ್ ಇದ್ದಾರೆ. ಆ ಫಿಟ್ನೆಸ್ ಅಲ್ಲಿ ಇದ್ದಾರೆ, ಗ್ರೌಂಡ್ ಅಲ್ಲಿ ಆಕ್ಟಿವ್ ಆಗಿರ್ತಾರೆ. ಕೆಲವೆಲ್ಲ ಇಂಪ್ಯಾಕ್ಟ್ ಬೇರೆ ಆಗಿ ಬರ್ತಾರೆ. ಎಕ್ಸಾಂಪಲ್ ರೋಹಿತ್ ಶರ್ಮಾ ತಗೋಣ, ಫೀಲ್ಡಿಂಗ್ ಮಾಡಲ್ಲ, ಇಲ್ಲ ಬ್ಯಾಟಿಂಗ್ ಬರ್ತಾರೆ, ಏನೋ ಒಂದು ಮಾಡ್ತಾರೆ. ಬಟ್ ಕಿಂಗ್ ಕೊಹ್ಲಿ ಎಲ್ಲ 40 ಓವರ್ ಫೀಲ್ಡ್ ಅಲ್ಲೇ ಇರ್ತಾರೆ, 40 ಓವರ್ ಫೀಲ್ಡಿಂಗ್ ಅಲ್ಲೇ ಬ್ಯಾಟಿಂಗು ಮಾಡ್ತಾರೆ, 20 ಓವರು 20 ಓವರ್ ಫೀಲ್ಡಿಂಗು ಮಾಡ್ತಾರೆ. ಆ ರೀತಿಯಾಗಿರೋ ವ್ಯಕ್ತಿ ಇಮ್ಮಿಡಿಯೇಟ್ಲಿ ರಿಟೈರ್ಮೆಂಟ್ ಮಾಡಿದ್ ಯಾಕೆ? ಇದರಿಂದ ಕಾರಣ ಏನು? ನೀವು ಒಂದು ಥಿಂಕ್ ಮಾಡಿ, ಚೆನ್ನೈ RCB match ಇರೋ ದಿನ ಕಿಂಗ್ ಕೊಹ್ಲಿ ಅವರು ತುಂಬಾ ಬೇಜಾರಾಗಿದ್ರು, ತುಂಬಾ ಅಪ್ಸೆಟ್ ಆಗಿದ್ರು. ಮ್ಯಾಚ್ ಗೆದ್ರು ಕೂಡ ಆ ಅಗ್ರೆಸ್ನೇಷನ್ ಇಂದ ಸೆಲೆಬ್ರೇಷನ್ಸ್ ಇರಲಿಲ್ಲ ಆ ಟೈಮಲ್ಲಿ. ಕಾರಣ ಯಾಕೆ, ಏನಾಯ್ತು? ಮುಖ್ಯವಾಗಿ ಎಲ್ಲದರಲ್ಲೂ ಕೊಹ್ಲಿ ಅವರು ನ್ಯೂ ಜನರೇಷನ್ಗೆ ಕಂಪೇರ್ ಮಾಡಿದ್ರೆ is the best. ಒಂದು ಬ್ಯಾಟಿಂಗ್ ಆಗಿರ್ಬೋದು, ಫಿಟ್ನೆಸ್ ಆಗಿರ್ಬೋದು, ಅಗ್ರೆಸ್ನೇಷನ್ ಆಗಿರ್ಬೋದು, ಫೀಲ್ಡಲ್ಲಿ ಒಂದು ವರ್ತನೆ ಇರ್ಬೋದು. ಅಂಥ ಟೈಮಲ್ಲಿ ರಿಟೈರ್ಮೆಂಟ್ ಕೊಡೋ ಒಂದು ಇದು ಏಕೆ ಬಂತು, ಯಾಕೆ ಬಂತು ಅನ್ನೋದಾದ್ರೆ ಖಂಡಿತವಾಗ್ಲೂ ನೀವು ನೋಡ್ತಿರ್ಬೋದು, ನಿನ್ನೆ ಒಂದು ಇದು ಡೆಲ್ಲಿ ಒಂದು ರಣಜಿ ಕೋಚಿನ ಅವರು ಹೇಳ್ತಾರೆ, ಒಂದು ಫ್ಯೂ ಡೇಸ್ ಫ್ಯೂ ಇಯರ್ಸ್ ವೀಕ್ ಅಂದ್ರೆ ಒಂದು 5 ವಾರಗಳ ಹಿಂದೆ ನನ್ನ ಹತ್ರ ಸಿಕ್ಕಿದಾಗ ನನ್ನ ಹತ್ರ ಅವ್ರು ಹೇಳಿದ್ರು, ನಾನು ಇಂಗ್ಲೆಂಡ್ ಟೆಸ್ಟ್ ಅಲ್ಲಿ ಸುಮಾರಾಗಿ ಒಂದು 5-6 ಸೆಂಚುರಿ ಆದ್ರೂ ಹೊಡಿತೀನಿ, ತುಂಬಾ ಚೆನ್ನಾಗಿ ಆಡ್ತೀನಿ, ಕೌಂಟಿ ಕ್ರಿಕೆಟ್ ಆಡ್ತೀನಿ, ಟ್ರೈನಿಂಗ್ ತಗೋತೀನಿ, ಇನ್ನೂ ಚೆನ್ನಾಗಿ ಆಡ್ತೀನಿ, ನಾನು ಇನ್ನೂ ಚೆನ್ನಾಗಿ ಆಡ್ತೀನಿ ಅಂತ ತುಂಬಾ ಓಪನ್ ಆಗಿ ಹೇಳ್ಕೊಂಡಿದ್ರಂತೆ ಅವ್ರ ಹತ್ರ. ನಿನ್ನೆ ಅವರು ಒಂದು ವಿಡಿಯೋ ಕಾನ್ಫರೆನ್ಸ್ ಅದನ್ನೇ ಮಾತಾಡ್ತಾರೆ. ಈ ರೀತಿ ಮಾತಾಡಿದ ಕಿಂಗ್ ಕೊಹ್ಲಿ ಅವರು ರಿಟೈರ್ಮೆಂಟ್ ಕಾರಣ ಏನು ಅಂತ. ಇನ್ನು ಅದಾದ್ಮೇಲೆ ರೀಸೆಂಟ್ ಆಗಿ ಮಾರ್ಚ್ ಅಲ್ಲಿ IPL ಶುರುವಾಗಿಂತ ಮುಂಚೆನೆ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ನಾನು ನರ್ವಸ್ ಆಗಿಲ್ಲ, ನನಗೆ ಫಿಟ್ನೆಸ್ ಪ್ರಾಬ್ಲಮ್ ಇಲ್ಲ, ನನಗೆ ಬೇಜಾರಿಲ್ಲ, ಅಂಥದ್ರಲ್ಲಿ ನಾನು ಯಾವುದೇ ಒಂದು ಲಾಂಗ್ ಸ್ಟೇಟ್ಮೆಂಟ್ ಕೊಡೋಕೆ ಸಾಧ್ಯನೇ ಇಲ್ಲ, ಅಂಥದ್ದೇನು ಕೊಡಂಗಿಲ್ಲ, ನಾನು ಕರೆಕ್ಟಾಗಿ ಆಡೇ ಆಡ್ತೀನಿ, ಪ್ಲೇ the game ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಅಂಥದ್ರಲ್ಲಿ ಇಮಿಡಿಯೇಟ್ಲಿ ರೋಹಿತ್ ಶರ್ಮಾ ಕೊಟ್ಟ ತಕ್ಷಣನೇ ಕಿಂಗ್ ಕೊಹ್ಲಿ ರಿಟೈರ್ಮೆಂಟ್ ಕೊಡಕ್ ಕಾರಣ ಏನು? ಕೆಲವು ರೂಮರ್ಸ್ ಎಲ್ಲ ಬರ್ತಾ ಇದೆ, ಕಿಂಗ್ ಕೊಹ್ಲಿ ಅವರಿಗೆ ಕ್ಯಾಪ್ಟನ್ಸಿ ಕೊಡ್ಬೇಕಂತ ಕೊಹ್ಲಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, BCCI expect ಮಾಡ್ಲಿಲ್ಲ, ಆದ ಕಾರಣ ರಿಟೈರ್ಮೆಂಟ್ ಕೊಟ್ಟಿದ್ದಾರೆ ಅಂತ. ಇಲ್ಲಿ ಕರೆಕ್ಟ್ ಆಗಿ ಸೂಪರ್ ಆಗಿ ಗೇಮ್ ಮಾಡಿದೆ BCCI ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಒಂದು ಪ್ಲಾನ್ ಮಾಡ್ತಾರೆ, ಈಗ ಹಳೆ ಜನರೇಷನ್ ಬೇಡನೇ ಬೇಡ, ಹೊಸ ಜನರೇಷನ್ ಇಂಗ್ಲೆಂಡ್ ಕಳ್ಸೋಣ, ಒಂದು ಟೆಸ್ಟ್ ಟೀಮ್ ಆಗಿ ಬಿಲ್ಡಪ್ ಮಾಡೋಣ, ಒಂದು ಬೆಳೆಸೋಣ ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ರೆ, ಆ ಕಾರಣಕ್ಕೆ ಕಿಂಗ್ ಕೊಹ್ಲಿ ಅವರು ರಿಟೈರ್ಮೆಂಟ್ ಮಾಡಿ ಅಂತ ಅವರೇ ಫೋರ್ಸ್ ಮಾಡಿದ್ರ, ಫೋರ್ಸಬಲ್ ರಿಟೈರ್ಮೆಂಟ್ ಆಯ್ತಾ ಅನ್ನೋದಾದ್ರೆ ಎಲ್ಲವೋ ಕೆಲವು ಮೂಲಗಳಿಂದ ಸಿಗ್ತಾ ಇದೆ ಹೌದು ಅಂತ. ಮತ್ತೆ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಕಮೆಂಟ್ ಮಾಡಿ. ನನ್ಗನ್ಸಿದ್ದೇನಂದ್ರೆ ಈ ಟೈಮಲ್ಲಿ ಕಿಂಗ್ ಕೊಹ್ಲಿ ಅವರು ರಿಟೈರ್ಮೆಂಟ್ ತಗೊಳ್ಳೋ ಒಂದು ಅವಶ್ಯಕತೆ ಇರ್ಲಿಲ್ಲ. ಆ ಅವಶ್ಯಕತೆ ಯಾಕೆ ಬಂತನ್ನೋದೇ ಗೊತ್ತಾಗ್ತಾ ಇಲ್ಲ. ಖಂಡಿತವಾಗ್ಲೂ ತುಂಬಾ ಸಲ ಇದು ಕೇವಲ ಕಿಂಗ್ ಕೊಹ್ಲಿ ವಿಷಯದಲ್ಲಿ ಮಾತ್ರ ಅಲ್ಲ, ಕೆಲವರ ವಿಷಯ ತುಂಬಾ ಸಲ ಆಗಿದೆ. ಯಾಕಂದ್ರೆ ಆ ಆಟಗಾರರು ಒಂದು ರಿಟೈರ್ಮೆಂಟ್ ತಗೊಳಕ್ಕೆ ತಯಾರಾಗಿರಲ್ಲ, ಇವರೇ ಕೆಲವರೆಲ್ಲ ಫೋರ್ಸ್ಫುಲ್ ಮಾಡಿ ರಿಟೈರ್ಮೆಂಟ್ ಮಾಡಿಸ್ಬಿಡ್ತಾರೆ. ನೀವೇನಾಗ ಈ ತರ ಕೇಳ್ತೀರಾ ಫೋರ್ಸ್ಫುಲ್ ಹೆಂಗ್ ಮಾಡ್ತಾರ ಅಂತ, ಅಲ್ಲಿ ಏನಾಗಿರುತ್ತೆ ಅವ್ರಿಗೆ ಯಾವ್ದೇ ರೀತಿಯಾದ ಒಂದು ಇದಿರಲ್ಲ, ಅವ್ರ ರೆಸ್ಪೆಕ್ಟ್ ಇರಲ್ಲ, ಅವ್ರ ಹತ್ರ ಮಾತಾಡೋ ಕಮ್ಯುನಿಕೇಶನ್ಸ್ ಇರಲ್ಲ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಆ ಟೀಮಲ್ಲಿ ಆಡೋದಕ್ಕಿಂತ ರಿಟೈರ್ಮೆಂಟ್ ಮಾಡೋದೇ ಬೆಸ್ಟ್ ಅಪ್ಪ ಅಂತ ಅನ್ಸುತ್ತೆ. ಯಾಕಂದ್ರೆ first of all Rohit Sharma captain ಆಗಿದ್ದು ಟೆಸ್ಟ್ಗೆ. ಆ ಟೆಸ್ಟ್ ರೋಹಿತ್ ಶರ್ಮಾ ಕ್ಯಾಪ್ಟನ್ ಆದ್ಮೇಲೆ ಈಗ ನೆಕ್ಸ್ಟ್ ಯಾರು ಆಗ್ತಾರೋ ಗೊತ್ತಿಲ್ಲ. ಜೂನಿಯರ್ ಕೆಳಗಡೆ ಆಟ ಆಡ್ಬೇಕಂದ್ರೆ ತುಂಬಾನೇ ಕಷ್ಟನೇ ಇರುತ್ತೆ. ಕೆಲವರೆಲ್ಲ ಆಡಿದಾರೆ, ಇಲ್ಲ ಅಂತಲ್ಲ, ಕಿಂಗ್ ಕೊಹ್ಲಿನೂ ಆಡಿದಾನೆ, ಇಲ್ಲ ಅಂತಲ್ಲ. ಬಟ್ ಎಲ್ಲ ಒಂದ್ ಕಡೆ ಎಫೆಕ್ಟ್ ಆಗುತ್ತೆ ಅನ್ನೋ ಒಂದು ಕಿಂಗ್ ಕೊಹ್ಲಿ ಅವರು ಕೇವಲ ಇನ್ನ 730 ರನ್ ಹೊಡೆದಿದ್ರೆ ಮಾತ್ರ 10,000 ರನ್ ಗಡಿ ದಾಟ್ತಾ ಇದ್ರು ಟೆಸ್ಟ್ ಕ್ರಿಕೆಟ್ ಅಲ್ಲಿ. ಮೈಲ್ ಸ್ಟೋನ್ ಆಗ್ತಾ ಇತ್ತು. ನಮ್ಮ ಇಂಡಿಯಾದಲ್ಲಿ ಮೂವರೇ ಮೂವರು ಆ ಸಾಧನೆ ಮಾಡಿರೋದು, ಒಂದು ರಾಹುಲ್ ದ್ರಾವಿಡ್, ಅದಾದ್ಮೇಲೆ ಸುನಿಲ್ ಗವಾಸ್ಕರ್, ಸಚಿನ್ ತೆಂಡೂಲ್ಕರ್, ಇಷ್ಟು ಜನ ಮಾತ್ರ ಮಾಡಿರೋದು. ಅಂತದ್ರಲ್ಲಿ ಇವ್ರಿಗೆ ಯಾಕೆ ಈ ರೀತಿಯಾದ ಒಂದು ಇದಾಯ್ತು ಅಂತ ತುಂಬಾ ಜನ ಕನ್ಫ್ಯೂಷನ್ ಆಗ್ತಾ ಇದಾರೆ. ಒಂದಂತೂ ಸತ್ಯ, ಟೆಸ್ಟ್ ಕ್ರಿಕೆಟ್ಗೆ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಲೆಜೆಂಡ್ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರ ಆಟ, ಅವ್ರ ಅಗ್ರೆಸಿನೇಷನ್, ಗ್ರೌಂಡ್ ಅಲ್ಲಿ ಮಾಡುವ ಒಂದು ಚೇಷ್ಟೆಗಳಾಗಿರ್ಬೋದು, ಅವ್ರು ಒಂದು ಇದಾಗಿರ್ಬೋದು, ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರು. ಇಡೀ ವರ್ಲ್ಡ್ ಕ್ರಿಕೆಟ್ ಅವ್ರ ಕಡೆ ತಿರುಗಿ ನೋಡಿದೆ. ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಒಂದು ಪೋಸ್ಟ್ಗೆ 4 ಮಿಲಿಯನ್ ಕಮೆಂಟ್ಸ್ ಬಂದಿದೆ. Not likes, only comments. Comments ಬಂದಿದೆ 4 ಮಿಲಿಯನ್ ಅಂದ್ರೆ ಲೆಕ್ಕ ಹಾಕಿ ಕಿಂಗ್ ಕೊಹ್ಲಿ ಅವರ ಒಂದು ಆಟ, ಈ ಆಟಕ್ಕೆ ಯಾವ ರೀತಿ ಪ್ರಾಮುಖ್ಯತೆ ನೀಡಿದೆ. ಇಂಡಿಯಾ ಪಾಕಿಸ್ತಾನ ವಾರ್ ಆಗ್ತಾ ಇದೆ, ಆ ವಾರಿನ ಕಾನ್ಫರೆನ್ಸ್ ನಲ್ಲೂ ಅದನ್ನೇ ಮಾತಾಡ್ತಾ ಇದ್ದಾರೆ, ಕೊಹ್ಲಿ ಬಗ್ಗೆನೇ ಮಾತಾಡ್ತಾರೆ. My favourite Kohli, but retirement ಆಗಿದೆ ಈಗ ಅಂತ. ಮತ್ತೆ ಸೆಲೆಬ್ರಿಟೀಸ್ ಎಲ್ಲ ಕೊಹ್ಲಿ ಬಗ್ಗೆ ಏನೆಲ್ಲ ಮಾತಾಡಿದಾರೆ ಅಂತೆಲ್ಲ ನೋಡೋಣ. ಕಮೆಂಟ್ಸ್ ಅಂತ ತುಂಬಾ ಹೈಲೈಟ್ ಆಗಿದೆ, ಮಾತಾಡೋಣ. ಮೊದಲದಾಗಿ ಗೊತ್ತೇ ಇರುತ್ತೆ ಮೊಹಮ್ಮದ್ ಸಿರಾಜ್ ಅವರು ಕೊಹ್ಲಿಗೆ ಎಷ್ಟು ಅಭಿಮಾನಿ ಅಂತ. ಯಾಕಂದ್ರೆ ಅವರಿಂದನೇ ಅವರು ತುಂಬಾ ಸಲ ಬಿಲ್ಡಪ್ ಆಗಿ ಬಿಲ್ಡ್ ಆಗಿ ಚೆನ್ನಾಗಿ ಟೀಮ್ ಅಲ್ಲೆಲ್ಲ ಪರ್ಫಾರ್ಮ್ ಮಾಡಿದ್ದಾರೆ. ಒಂದೇ ನಿಜ ಹೇಳ್ಬೇಕಂದ್ರೆ ಟೀಮ್ ಇಂಡಿಯನ್ ಕ್ರಿಕೆಟ್ ಅಲ್ಲಿ ಸಿರಾಜ್ ಅವರು ಕರೆಕ್ಟ್ ಆಗಿ ಕಂಟೆಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಕ್ಕೆ ಕಿಂಗ್ ಕೊಹ್ಲಿ ಅವರೇ ಕಾರಣ. ಅವರು ಆ ರೀತಿಯ ಡ್ರೆಸ್ಸಿಂಗ್ ನೋಡಿ ಟಿಪ್ಸ್ ಕೊಡ್ತಾ ಇದ್ದಾರೆ ಅಂತ ಡೈರೆಕ್ಟ್ ಆಗಿ ಸಿರಾಜ್ ಅವರೇ ಹೇಳಿದ್ದಾರೆ. ಇನ್ನು ಅದಾದ್ಮೇಲೆ ಶುಭ್ಮನ್ ಗಿಲ್ ಅವರು ಹೇಳ್ತಾರೆ, "You will be missed ಅಪ್ಪಾಜಿ." ಯಾಕಂದ್ರೆ ಆ ಒಂದು ಅವರ ಅಗ್ರೆಸರೇಷನ್ ಆಗಿರ್ಬೋದು, ಅವ್ರ ಆಟ ಆಗಿರ್ಬೋದು, ಅವ್ರ ಮಾತಾಗಿರ್ಬೋದು, ಅವರ ಒಂದು ಸಜೆಷನ್ಸ್ ಆಗಿರ್ಬೋದು, ಒಂದು ಟಿಪ್ಸ್ ಆಗಿರ್ಬೋದು, ನಾವು ಗ್ರೌಂಡ್ ಅಲ್ಲಿ ಪ್ಲೇ ಮಾಡ್ಬೇಕಾದ್ರೆ ಕ್ರಿಕೆಟ್ ಅಲ್ಲಿ ತುಂಬಾ ಮಿಸ್ ಮಾಡ್ಕೊಂತೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಶುಭ್ಮನ್ ಗಿಲ್ ಅವರು. ಇನ್ನು ಅದಾದ್ಮೇಲೆ ನೀರಜ್ ಚೋಪ್ರಾ ಅವರು, "Congratulations, incredible Test career, Virat bhai." ಯಾಕಂದ್ರೆ ತುಂಬಾ ಜನ ಫೀಲ್ ಆಗ್ತಾ ಇದ್ದಾರೆ. ಇನ್ನು ಅದಾದ್ಮೇಲೆ RCB fans ಅಂತೂ ಕ್ರೈಯಿಂಗ್ ಮಾಡ್ತಾರೆ ಗುರು. ಯಾಕಂದ್ರೆ ಆ ವ್ಯಕ್ತಿಯ ಒಂದು ಆಟ ನೋಡಕ್ಕೆ ತುಂಬಾ ಜನ ಕಾಯ್ತಾ ಇದ್ರು. ಇನ್ನು ಡೇವಿಡ್ ಅವ್ರು ಹೇಳ್ತಾರೆ, "ಕಂಗ್ರಾಟ್ಸ್ ಗ್ರೇಟ್ ಮ್ಯಾನ್."
ಇನ್ನ ಇವ್ರು ಹೇಳ್ತಾ ಇದಾರೆ, ನಮ್ಮ ಇವರು ರಿಕಿ ಪಾಂಟಿಂಗ್ ಅವ್ರು ಹೇಳ್ತಾ ಇದ್ದಾರೆ, ಆಕ್ಚುಲಿ ಕಿಂಗ್ ಕೊಹ್ಲಿ ಅವರು ರಿಟೈರ್ಮೆಂಟ್ ಕೊಟ್ಟಿರೋ ಕಾರಣ ಇಂಗ್ಲೆಂಡ್ ಟೆಸ್ಟ್ ಮತ್ತೆ ಇಂಡಿಯಾ ಟೆಸ್ಟ್ ಹಿಟ್ ಆಗೋದು ನನಗೆ ಡೌಟ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕೊಹ್ಲಿ ಅವರು ನೋಡಕ್ಕೆ ತುಂಬಾ ಜನ ಫ್ಯಾನ್ಸ್ ಬರ್ತಾ ಇದ್ರು, ತುಂಬಾ ಜನ ಒಂದು ಫ್ಯಾನ್ಸ್ ಕೊಹ್ಲಿ ನೋಡಕ್ಕೇನೆ ಬರ್ತಾ ಇದ್ರು. ಅಂತಂದ್ರೆ ಕೊಹ್ಲಿ ರಿಟೈರ್ಮೆಂಟ್ ಕೊಟ್ಟ ಮೇಲೆ ಈ ಟೆಸ್ಟ್ ಕ್ರಿಕೆಟ್ ಹಿಟ್ ಆಗೋದು ನನಗೆ ಡೌಟ್ ಬರ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ರಿಕಿ ಪಾಂಟಿಂಗ್ ಅವರು. ಚೆನ್ನೈ ಒಂದು ರಿಪ್ಲೈ ಮಾಡಿದೆ, "Legend of the red ball game, thank you your stride vastness." ನಿಮ್ಮ ಆಟ ತುಂಬಾ ಚೆನ್ನಾಗಿತ್ತು, ನೀವು ಲೆಜೆಂಡ್ ಆಗಿರ್ತಾರೆ, ನಿಮ್ಮ ಆಟಕ್ಕೆ ಒಂದು ನಿಮ್ ತರ ಒಂದು ಆಟಕ್ಕೆ ಯಾರು ಸಾಧ್ಯನೇ ಇಲ್ಲ, ನೀವು ಲೆಜೆಂಡ್ ಅಂತ ಹೇಳಿ ಚೆನ್ನೈ ಟ್ವೀಟ್ ಮಾಡಿದ್ದಾರೆ. ಇನ್ನು ಮುಂಬೈ ಕ್ರಿಕೆಟ್ ಕೂಡ ಹೇಳ್ತಾ ಇದೆ, "Test cricket will be miss you." Test cricket ನಿನ್ನ ಮಿಸ್ ಮಾಡ್ತಾ ಇದೆ. ಯಾಕಂದ್ರೆ ಟೆಸ್ಟ್ ಕ್ರಿಕೆಟ್ಗೆ ನೀನು ಒಂದು ಐಡಿಯಲ್ ಇದ್ದಂಗೆ, ಒಂದು ಅದ್ಭುತ ಇದ್ದಂಗೆ, ಬಟ್ ಅದು ಖಂಡಿತವಾಗ್ಲೂ ಮಿಸ್ ಆಗುತ್ತೆ ಅಂತ. ಫ್ಯಾಫ್ ಡುಪ್ಲೆಸಿಸ್ ಹೇಳ್ತಾ ಇದಾರೆ, "What a man" ಅಂತ. ಫ್ಯಾಫ್ ಡುಪ್ಲೆಸಿಸ್ ಆಗ್ಲಿ, ಡಿವಿಲಿಯರ್ಸ್ ಆಗ್ಲಿ, ತುಂಬಾ ಜನ ಅವ್ರ ಬಗ್ಗೆ ಹೇಳ್ತಾ ಇದಾರೆ. ಅಥ್ಲೆಟಿಕ್ಸ್ ತುಂಬಾ ಜನ ಹೇಳ್ತಾ ಇದಾರೆ. ಫುಟ್ಬಾಲ್ ಆಟಗಾರರಾಗಿರ್ಬೋದು, ಬ್ಯಾಡ್ಮಿಂಟನ್ ಆಗಿರ್ಬೋದು, ಟೆನ್ನಿಸ್ ಬಾಲ್ ಇದು ಬ್ಯಾಡ್ಮಿಂಟನ್ ಆಗಿರ್ಬೋದು, ಈ ಎಲ್ಲಾ ಆಟಗಾರರು ಕೊಹ್ಲಿ ಬಗ್ಗೆ ತುಂಬಾ ಒಂದು ಕಳವಳ ವ್ಯಕ್ತಪಡಿಸಿದ್ದಾರೆ. ಇಂಡಿಯಾದಲ್ಲಂತೂ ಯಾರು ಊಹಿಸಿಲ್ಲ ನಿಮ್ ರಿಟೈರ್ಮೆಂಟ್ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಮತ್ತೆ ಕಿಂಗ್ ಕೊಹ್ಲಿ ಅವರು ಟೆಸ್ಟ್ ಕ್ರಿಕೆಟ್ ರಿಟೈರ್ಮೆಂಟ್ ಕೊಟ್ಟಾಗ ನಿಮ್ಗೆ ಯಾವ ರೀತಿ ಎಲ್ಲ ಅನ್ಸಿತ್ತು ಅಂತ ಕಮೆಂಟ್ ಮಾಡಿ. ತುಂಬಾ ಬೇಜಾರಾಯ್ತು, ಯಾಕಂದ್ರೆ ಟೆಸ್ಟ್ ಕ್ರಿಕೆಟ್ ನೋಡ್ತಿದ್ದೆ ಅವ್ರಿಗೋಸ್ಕರ. ಇನ್ಮೇಲೆ ನಾನಂತೂ ಟೆಸ್ಟ್ ಕ್ರಿಕೆಟ್ ನೋಡಲ್ಲ ಗುರು. ಮತ್ತೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ.